Hello everyone, welcome back to my channel Shresta Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಬಂದು ತುಳಸಿ ಹಬ್ಬದ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಮನೆ ಮುಂದೆ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲೊಂದು ಪುಟ್ಟದಾಗಿ ರಂಗೋಲಿ ಬಿಡಿಸಿದ್ದೀನಿ. ಸೊ ಯಾವ ರೀತಿ ಇದೆ ಈ ಒಂದು ರಂಗೋಲಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಬೆಳಗ್ಗೆ ಫಸ್ಟು ಮನೆ ಮುಂದೆ ಎಲ್ಲ ನೀರು ಹಾಕಿ ರಂಗೋಲಿ ಹಾಕಿದ್ಮೇಲೆ ಡೇ ಸ್ಟಾರ್ಟ್ ಆಗುತ್ತೆ ಹಬ್ಬಗಳಲ್ಲಲ್ವಾ. ನೆಕ್ಸ್ಟು ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಿ ಇನ್ನು ಹಬ್ಬದ ಅಡುಗೆಗಳು. ಸೊ ಯೂಶ್ವಲಿ ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪಾವಳಿ ಜೊತೆ ಜೊತೆಯಾಗಿ ಬರುವಂಥ ಹಬ್ಬ ಅಂದರೆ ತುಳಸಿ ಹಬ್ಬ. ಸೊ ಕೆಲವೊಬ್ಬರು ಕಿರು ದೀಪಾವಳಿ ಅಂತ ಸಹ ಕರೀತಾರೆ. ಅಂದರೆ ದೀಪಾವಳಿ ಯಾರು ಆಚರಣೆ ಮಾಡಿರಲ್ವಲ್ಲ ಅಂಥವರು, ಮಿಸ್ ಆಗಿರೋರು ಇವತ್ತು ದೀಪಾವಳಿ ಹಬ್ಬನ ಮಾಡ್ತಾರೆ. ಆ ಒಂದು ರೀಸನಿಂದ ಇವತ್ತಿನ ತುಳಸಿ ಹಬ್ಬನ ಕಿರು ದೀಪಾವಳಿ ಅಂತ ಸಹ ಕರೀತಾರೆ. ಸೊ ಇವಾಗ ನಾನು ಹಬ್ಬದ ಅಡುಗೆಗಳನ್ನೆಲ್ಲ ಪ್ರಿಪೇರ್ ಮಾಡಿಬಿಡ್ತಾ ಇದ್ದೀನಿ. ಏಕೆಂದರೆ ಈ ಹಬ್ಬ ನಾವು ಸಂಜೆ ಟೈಮಲ್ಲಿ ಆಚರಣೆ ಮಾಡೋದು ತುಳಸಿ ಹಬ್ಬ. ಸೊ ಕಾರ್ತಿಕ್ ಮಾಸದ ದ್ವಾದಶಿ ದಿನ ತುಳಸಿ ಗಿಡಕ್ಕೆ ಮತ್ತು ವಿಷ್ಣುವಿಗೆ ಮದುವೆ ಆಗಿದೆ ಅಂತ ಒಂದು ನಂಬಿಕೆ ಇದೆ. ಸೊ ಆ ಒಂದು ರೀಸನಿಂದ ಅದು ಸಂಜೆ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ಸಂಜೆ ಪೂಜೆ ಮಾಡೋದು. ಸೊ ಅದಕ್ಕೆ ಬೆಳಗಿನ ಪೂಜೆ ಏನಂಥದ್ದಿರಲ್ವಲ್ಲ, ರೆಡಿ ಮಾಡ್ಕೊಳ್ಳೋದಷ್ಟೇ. ಅದಕ್ಕೆ ಇವಾಗ ಹಬ್ಬದ ಅಡುಗೆಗಳು, ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದು ನಾನು ಮಾರ್ನಿಂಗ್ ಟೈಮ್ ಮಾಡ್ಕೊಳ್ತೀನಿ. ಸೊ ಈ ಸಲ ಹಬ್ಬ ಅಂತೂ ಭಾನುವಾರ ಬಂದಿದೆ. ಸೊ ನನಗಿನ್ನೂ ಈಸಿ ಆಯಿತು, ಯಾಕಂದರೆ ರಜೆ ಇರುತ್ತೆ ಭಾನುವಾರ. ಸೊ ಆರಾಮಾಗಿ ಮಾಡ್ಕೋಬೋದು. ಸೊ ಏನು ನೈವೇದ್ಯಕ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ವಿಷ್ಣುವಿಗೆ ಬೆಲ್ಲದಿಂದ ಮಾಡಿರೋವಂಥದ್ದು ಏನಿಟ್ರೇನು ತುಂಬಾ ಪ್ರಿಯ, ತುಳಸಿಗೂ ಅಷ್ಟೇ. ಸೊ ಆ ಒಂದು ರೀಸನಿಂದ ಇವತ್ತು ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪುಳಿಯೋಗರೆ ಬಂದು ವಿಷ್ಣುವಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಅದಕ್ಕೆ ನೈವೇದ್ಯಕ್ಕೆ ಇವತ್ತು ಪುಳಿಯೋಗರೆ ಸಹ ಮಾಡ್ಕೊಂಡಿದ್ದೀನಿ. ಇನ್ನು ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟು ಸಾರು, ಸ್ವಲ್ಪ ವಡೆ ಮಾಡ್ಕೊಂಬಿಟ್ರೆ ಹಬ್ಬದ ಅಡುಗೆ ರೆಡಿಯಾಗೋಗುತ್ತೆ. ಸೊ ಮತ್ತೆ ಇವತ್ತು ಸ್ವಲ್ಪ ದೇವ್ರ ಪಾತ್ರೆಗಳು ಇಂಥದ್ದೆಲ್ಲ ತೊಳ್ಕೊಳ್ಳೋದು ಇತ್ತು ಕೆಲಸ. ಮತ್ತು ಸ್ವಲ್ಪ ಔಟ್ಸೈಡ್ ಹೋಗ್ಬಿಟ್ಟು ಮಾರ್ಕೆಟ್ಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರೋದು, ಈ ಥರ ತುಂಬಾ ಕೆಲಸ ಇದೆ. ಅದಕ್ಕೆ ಬೆಳಗ್ಗೆನೇ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟು ಸಂಜೆ ನೈವೇದ್ಯಕ್ಕೂ ಅದೇ ಪುಳಿಯೋಗರೆ ಗೊಜ್ಜನ್ನ ಯೂಸ್ ಮಾಡಿಕೊಂಡು ಪ್ರಸಾದ ಥರನೂ ಇಡೋಣ ಅಂತ.
ಸ್ವಲ್ಪ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಿಕ್ಸ್ ಮಾಡಿಕೊಂಡೆ ಗೊಜ್ಜನ್ನ, ಇನ್ನು ಸ್ವಲ್ಪ ಸಂಜೆ ನೈವೇದ್ಯಕ್ಕೆ ಅವ್ರ ಪ್ರಸಾದಕ್ಕೆ ಇರಲಿ ಅಂತ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಮಧ್ಯಾಹ್ನದ ಲಂಚ್ಗೆ ಸಹ ಏನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆನೇ ಎಲ್ಲ ಅಡುಗೆಗಳೆಲ್ಲ ಮುಗ್ದೋಗ್ಬಿಟ್ರೆ ನೆಕ್ಸ್ಟು ಪೂಜೆಗೆ ಏನು ಬೇಕೋ ರೆಡಿ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಈ ಒಂದು ಮಸಾಲ ವಡೆದು ಸ್ಪೆಷಾಲಿಟಿ ಏನಂದರೆ, ನೀವು ಜಸ್ಟ್ ಒಂದು ಅನ್ನ ರಸಮ್ ಥರ ಮಾಡಿ ವಡೆ ಮಾಡಿದ್ರೂ ಹಬ್ಬದ ಅಡುಗೆ ಥರನೇ ಫೀಲ್ ಆಗುತ್ತೆ ವಡೆ ಇದ್ದರೆ ಜೊತೆಗೆ. ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ, ವಡೆ ಮತ್ತು ಒಂದೊಂದು ಹೋಳಿಗೆ ಮಾಡಿಕೊಟ್ಟೆ. ಸೊ ಯೂಶ್ವಲಿ ನಾನು ಹೋಳಿಗೆ ಮಾಡಿದಾಗ ಸ್ವಲ್ಪ ಪೋರ್ಷನ್ ಜಾಸ್ತಿನೇ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಅವ್ರ ಮಕ್ಕಳು ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಾಗ ಅವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಹೋಳಿಗೆ ನಾನು ಮಾಡೋದನ್ನು. ಸೊ ಪ್ರತಿ ಸಲ ಮಾಡಿದಾಗೂ ಆಂಟಿ ನೀವು ಮಾಡೋ ಹೋಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಬೇರೆ ಹೋಗ್ತಾರೆ. ಅದಕ್ಕೆ ನಾನು ಯಾವಾಗ ಹೋಳಿಗೆ ಮಾಡಿದ್ರೂ ಸ್ವಲ್ಪ ಪೋರ್ಷನ್ಸ್ ಜಾಸ್ತಿನೇ ಮಾಡಿ ಎಲ್ಲರನ್ನೂ ಕರೆದು ಅವ್ರಿಗೆ ಹೋಳಿಗೆ ಎಲ್ಲ ಬಡಿಸ್ಕೊಡ್ತೀನಿ. ಸೊ ಬೇಗ ಏನಾದರೂ ಸ್ಯಾಟಿಸ್ಫೈ ಆಗ್ತಾರೆ ಅಂದರೆ ಅದು ಚಿಕ್ಕ ಮಕ್ಳಂತಲೇ ಹೇಳ್ಬೋದು. ಯಾಕಂದ್ರೆ ಯಾಕಂದರೆ ಅವ್ರಿಗೆ ಒಂದು ಸ್ಮಾಲ್ ಬೌಲಲ್ಲಿ ಒಂದು ಚಿಕ್ಕ ಪ್ರಸಾದ ಕೊಟ್ರೂ ಬೇಗ ಸ್ಯಾಟಿಸ್ಫೈ ಆಗ್ತಾರೆ, ಏನೋ ಒಂದು ಖುಷಿ ಅವ್ರಿಗೆ. ಮತ್ತು ಹೋಳಿಗೆ ಇಂಥದನ್ನೆಲ್ಲ ಜೊತೇಲಿ ಕೂತ್ಕೊಂಡು ಹಂಚಿ ತಿಂತಾರಲ್ವ, ಅದು ಮತ್ತೆ ನಮ್ಮ ತ ಏಜ್ ಬಂದಾಗ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ. ಅದಕ್ಕೆ ಮಕ್ಕಳು ದೇವ್ರ ಸಮಾನ ಅಂತ ಹೇಳೋದು. ಸೊ ಇಲ್ಲಿ ನಾನು ಹೋಳಿಗೆ ಎಲ್ಲ ಮಾಡ್ತಾಯಿದ್ರೆ ಮಗಗೆ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾನೆ, ಏನಮ್ಮ ಇವತ್ತು ಸ್ಪೆಷಲ್ಲು ಹೋಳಿಗೆ ಎಲ್ಲ ಮಾಡ್ತಾಯಿದ್ಯಾ, ಏನಾದರೂ ಹಬ್ಬನಾ ಅಂತ ಕೇಳ್ತಾ ಇದ್ದಾನೆ. ಸೊ ಯೂಶ್ವಲಿ ನನ್ನ ಮಗಗೆ ಹಬ್ಬ ಅಂದರೆ ಹೊಸ ಬಟ್ಟೆ ಈ ಥರದ್ದೆಲ್ಲ ಇದ್ದರೆ ಮಾತ್ರ ಹಬ್ಬ ಅಂತ. ಸೊ ತುಳಸಿ ಹಬ್ಬ ಏನು ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಅಂದರೆ ಹೊಸ ಬಟ್ಟೆ ಹಾಕ್ಕೊಂಡೇ ಮಾಡಬೇಕು ಈ ಥರ ಎಲ್ಲ ಏನಿಲ್ಲ. ದೀಪಾವಳಿ ಅಷ್ಟು ಗ್ರ್ಯಾಂಡ್ ಇರಲ್ಲ, ಬಟ್ ಸ್ಟಿಲ್ ಆಚರಣೆ ಅನ್ನೋದು ಮಾಡ್ತೀವಿ. ಅದಕ್ಕೆ ಕನ್ಫ್ಯೂಷನಲ್ಲಿದ್ದಾನೆ. ಬಟ್ ಮಕ್ಕಳ ಜೊತೆ ಅಡುಗೆ ಮಾಡಬೇಕಾದ್ರೆ ಎಷ್ಟು ಹುಷಾರಾಗಿರಬೇಕು ಅಂದರೆ, ನೋಡಿ ನನಗೆ ಗೊತ್ತೇ ಆಗಲಿಲ್ಲ, ಅವನೇನೋ ಒಂದು ಪೇಪರು ಏನೋ ತಂದು ಇಲ್ಲಿ ಸುಡ್ತಾ ಇದ್ದಾನೆ. ನನಗದು ಈ ವಿಡಿಯೋ ಎಡಿಟಿಂಗ್ ಮಾಡುವಾಗೆ ನಾನು ನೋಡಿರೋದು. ನನ್ನ ನೋಡಿಕೊಂಡೇ ಎಲ್ಲ ಮಾಡ್ತಾ ಇದ್ದಾನೆ, ನಮ್ಮಮ್ಮ ನೋಡ್ತಾ ಇದ್ದಾರಾ ಇಲ್ಲ ಅಂತ. ಮತ್ತೆ ಅವನಿಗೆ ಗೊತ್ತಾಗೋಗಿದೆ, ನೆಕ್ಸ್ಟು ನಮ್ಮಮ್ಮ ನೋಡಿದ್ರೆ ಬೈತಾರೆ ಅಂತ ಆಮೇಲೆ ಸುಮ್ಮನೆ ಹೋಗಿದ್ದಾನೆ. ಸೊ ಈ ಥರ ಗೊತ್ತು ನಮಗೆ ಗೊತ್ತಿಲ್ದಿರ ಎಷ್ಟೊಂದು ಸಲ ಕೂತಿರೋ ಕಡೆನೇ ಗಾಯ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಮಕ್ಕಳು. ಅದಕ್ಕೆ ಹೇಳೋದು ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಅಂತ. ಇಲ್ಲಿ ಹೋಳಿಗೆ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟು ಸ್ವಲ್ಪ ಶಾಪಿಂಗು ಇಂಥದ್ದೆಲ್ಲ ಇತ್ತು, ಅದಕ್ಕೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಮಾರ್ಕೆಟಿಗೆ ಬಂದಿದ್ದೀನಿ. ಇದು Kolar M G road. So ನೋಡಿ ರೋಡ್ ರೋಡು ಫುಲ್ಲು ಈ ಥರ ಕನ್ನಡ ರಾಜ್ಯೋತ್ಸವಕ್ಕಂತ ಡೆಕೋರೇಷನ್ ಮಾಡಿದ್ದಾರೆ. ಸೊ ರೋಡ್ಸ್ ಎಲ್ಲ ಅಂತೂ ನೋಡೋಕ್ಕೆ ತುಂಬಾ ಒಂಥರ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ವಿತ್ ಡೆಕೋರೇಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ಮಾರ್ಕೆಟಲ್ಲಿ ಹೂವು ಹಣ್ಣು ಮತ್ತು ಪೂಜೆಗೆ ಬೇಕಾಗಿರೋಂಥ ಐಟಮ್ಸ್ನೆಲ್ಲ ತಗೊಂಡು ಮತ್ತೆ ರಿಟರ್ನ್ ಬಂದೆ. ಸೊ ಇದು ಬಂದು ನೆಲ್ಲಿಕಾಯಿ ಮರ ಮೇಯ್ನ್ ಇದೆ, ಇದಕ್ಕೆ ಇವತ್ತು ವಿವಾಹ ಮಾಡಿಸೋದು ವಿಷ್ಣುವಿನ ಅವತಾರ. ನೆಕ್ಸ್ಟ್ ಬಂದು ಮನೆಯಲ್ಲಿರೋ ದೇವ್ರ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೀನಿ. ಸೊ ಇಷ್ಟು ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆನೇ ಆಗೋಯ್ತು ಅಂತ ಹೇಳ್ಬೋದು. ಇವಾಗ ತುಳಸಿ ಹಬ್ಬಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಏನಂದರೆ ಒಂದು ಮದುವೆ ಮಾಡಬೇಕಾದ್ರೆ ಏನೇನು ವಸ್ತುಗಳು ಬೇಕೋ ಅದೆಲ್ಲನೂ ಇವತ್ತು ರೆಡಿ ಇರಬೇಕು.
ಸೊ ಇದನ್ನು ತುಳಸಿ ವಿವಾಹ ಅಂತ ಸಹ ಕರೀತಾರೆ. ಸೊ ಈ ಹಬ್ಬ ಏನಕ್ಕೆ ಆಚರಣೆ ಮಾಡಬೇಕು ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ಒಂದು ಕತೆ ರೂಪದಲ್ಲೇ ಹೇಳ್ಬಿಡ್ತೀನಿ. ಸೊ ಜಲಾಂಧರ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನ ಹೆಂಡತಿ ಹೆಸರು ಬಂದು ವೃಂದ. ಸೊ ಈ ವೃಂದ ಬಂದು ತುಂಬ ಪಾತಿವ್ರತೆ ಆಗಿರ್ತಾಳೆ. ಬಟ್ ಈ ಜಲಾಂಧರ ರಾಕ್ಷಸ ಏನು ಮಾಡ್ತಾ ಇರ್ತಾನಂದರೆ ದೇವತೆಗಳಿಗೆಲ್ಲ ಹೋಗಿ ತುಂಬಾ ಕಷ್ಟ ಕಾಟ ಕೊಡ್ತಿರ್ತಾನೆ. ಸೊ ಆ ಕಾಟ ತಡೆಯಲಾರ್ದಿರ ಆ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋಗ್ತಾರೆ. ಈ ಥರ ತುಂಬ ನಮಗೆ ಕಾಟ ಕೊಡ್ತಾ ಇದ್ದಾನೆ, ಹೆಂಗಾನ ಮಾಡಿ ಅವನಿಂದ ನಮ್ಮನ್ನು ಕಾಪಾಡು ಅಂತ. ಸೊ ವಿಷ್ಣು ಆ ಒಂದು ಜಲಾಂಧರನ ಸಂಹಾರ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವನಿಗೆ ತುಂಬ ಆ ಒಂದು ಶಕ್ತಿ ಏನಕ್ಕೆ ಬಂದಿದೆ ಅಂತ ತಿಳ್ಕೊಳಕ್ಕೆ ಟ್ರೈ ಮಾಡ್ತಾನೆ. ಸೊ ಆವಾಗ ಆ ಒಂದು ಹೆಂಡತಿಯ ಪಾತಿವ್ರತೆಯಿಂದನೇ ಅವನಿಗೆ ಅಷ್ಟು ಗೆಲುವು, ಅವ್ರ ಶಕ್ತಿ ಅಂತ ತಿಳ್ಕೊಂಡ ವಿಷ್ಣು ಏನು ಮಾಡ್ತಾನೆ, ಸೊ ಅವ್ರ ಹೆಂಡತಿ ಪಾತಿವ್ರತೆನ ಭಂಗ ಮಾಡಿದ್ರೆ ಇವನ್ನ ಸಂಹಾರ ಮಾಡ್ಬೋದು ಅಂತ ಒಂದು ವಿಷಯ ಗೊತ್ತಾಗುತ್ತೆ. ಅದಕ್ಕೆ ವಿಷ್ಣು ಬಂದು ಈ ಜಲಾಂಧರನ ರೂಪ ತಾಳಿ ಬೃಂದ ಹತ್ರ ಹೋಗಿ ಅವಳ ಒಂದು ಪಾತಿವ್ರತೆನ ಭಂಗ ಮಾಡ್ತಾನೆ. ಸೊ ಯಾವಾಗ ಅವಳ ಪಾತಿವ್ರತೆ ಭಂಗ ಆಗುತ್ತೋ ಈ ಒಂದು ಜಲಾಂಧರನ ಶಕ್ತಿ ಕೂಡ ತುಂಬ ಕಡಿಮೆ ಆಗೋಗುತ್ತೆ. ಆವಾಗ ರಣರಂಗದಲ್ಲಿ ಈ ಒಂದು ಜಲಾಂಧರನ ಸಂಹಾರ ಮಾಡ್ತಾನೆ ವಿಷ್ಣು. ಸೊ ಈ ಒಂದು ವಿಷಯ ತಿಳ್ಕೊಂಡಿರುವಂಥ ವೃಂದ ಮೋಸದಿಂದ ಅವರ ಗಂಡನ ಸಂಹಾರ ಮಾಡೋದ್ನು ಅಂತ ಗೊತ್ತಾಗಿದ ತಕ್ಷಣವೇ ಅವರ ಪತಿಯ ದೇಹದ ಜೊತೆನೆ ಅವಳು ಬೆಂಕಿ ಹಾಕ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಬಟ್ ಆತ್ಮಹತ್ಯೆ ಮಾಡ್ಕೊಳ್ಳೋ ಟೈಮಲ್ಲಿ ಒಂದು ವಿಷ್ಣುವಿಗೆ ಶಾಪ ಕೊಡ್ತಾಳೆ, ಇವತ್ತಿಂದ ನೀನು ಕಲ್ಲಾಗು ಅಂತ.
ಆವಾಗ ವಿಷ್ಣು ಈ ಒಂದು ಶಾಲಿಗ್ರಾಮ ರೂಪವನ್ನು ತಾಳ್ತಾನೆ, ಅಂದರೆ ಕಲ್ಲಿನ ರೂಪವನ್ನು ತಾಳ್ತಾನೆ. ಸೊ ವಿಷ್ಣು ಇದೆಲ್ಲ ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿದ್ರೂ ಒಂದು ಹೆಣ್ಣಿನ ಒಂದು ಶಾಪಕ್ಕೆ ಗುರಿ ಆಗ್ತಾನೆ. ಅವಳಿಗೆ ಮೋಸ ಮಾಡಿರ್ತಾನೆ, ವೈಧವ್ಯ ಕೊಟ್ಟಿರ್ತಾನೆ, ನೋವು ಕೊಟ್ಟಿರ್ತಾನೆ. ಅದೆಲ್ಲ ಪಾಪದ ಕೆಲಸನೇ. ಎಷ್ಟೇ ಒಳ್ಳೇದು ಮಾಡೋಕ್ಕೆ ಹೋದ್ರೇನು ಅದರಿಂದ ಇನ್ನೊಬ್ರಿಗೆ ಕೆಟ್ಟದಾಗಿದೆಯಲ್ವಾ. ಸೊ ಆ ಒಂದು ಪಾಪದ ಪ್ರಾಯಶ್ಚಿತ್ತಕ್ಕೋಸ್ಕರ ವೃಂದಾಗೆ ಒಂದು ವರ ಕೊಡ್ತಾನೆ, ನೀನು ನೆಕ್ಸ್ಟ್ ಜನ್ಮದಲ್ಲಿ ಹುಟ್ಟಿದಾಗ ನಾನು ನಿನಗೆ ಯಾವ ವೈಧವ್ಯ ಕೊಟ್ಟಿದ್ದೇನೋ ಅದನ್ನು ಅಳಿಸಿ ಮತ್ತೆ ಸುಮಂಗಳಿಯಾಗಿ ಮಾಡ್ತೀನಿ, ನಿನ್ನ ಮದುವೆ ಆಗ್ತೀನಿ ಅಂತ ಒಂದು ವರ ಕೊಡ್ತಾನೆ. ಸೊ ಆ ಒಂದು ದಿನ ಬಂದು ಈ ಒಂದು ಕಾರ್ತಿಕ ಮಾಸದ ದ್ವಾದಶಿ ಅಂತ ಒಂದು ನಂಬಿಕೆ ಇದೆ. ಸೊ ವೃಂದ ಎಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾಳಲ್ವ, ಭಸ್ಮ ಆಗಿರ್ತಾಳಲ್ಲ, ಆ ಜಾಗದಲ್ಲಿ ಹೋಗಿ ಪಾರ್ವತಿ ಬಂದು ಈ ಒಂದು ವೃಂದಾವನನ ಕಟ್ತಾಳೆ. ಅಲ್ಲಿ ಈ ಒಂದು ತುಳಸಿ ಗಿಡ ಬಂದು ಹುಟ್ಟುತ್ತಂತೆ. ಆ ಒಂದು ತುಳಸಿ ಗಿಡದ ಒಂದು ರೂಪನೇ ರುಕ್ಮಿಣಿ ಅಂತ ಕರೀತಾರೆ ಇನ್ನೊಂದು ಜನ್ಮ. ಸೊ ಆ ಗಿಡದ ರೂಪದಲ್ಲಿ ಜನ್ಮ ತಾಳಿದ ಈ ವೃಂದಾಗೆ ವಿಷ್ಣು ಬಂದು ನಲ್ಲಿಕಾಯಿ ಗಿಡದ ರೂಪನ ತಾಳಿ ವಿವಾಹ ಮಾಡ್ಕೊಂಡ ಅಂತ ಒಂದು ನಂಬಿಕೆ ಇದೆ. ಸೊ ಇದೇ ಕಾರಣಕ್ಕೆ ನಾವು ಇವತ್ತು ತುಳಸಿ ಗಿಡಕ್ಕೆ ಮತ್ತು ನಲ್ಲಿಕಾಯಿ ಗಿಡಕ್ಕೆ ಮದುವೆ ಮಾಡ್ತೀವಿ. ಬಟ್ ಕಾಲಕ್ರಮೇಣ ಎಲ್ಲರ ಮನೇಲೂ ನಲ್ಲಿಕಾಯಿ ಗಿಡ ಇರಲ್ವಲ್ಲ, ಅದಕ್ಕೆ ಒಂದು ರೆಂಬೆನ ತಂದು ಅದನ್ನೇ ವಿಷ್ಣುವಿನ ಸ್ವರೂಪ ಅಂತ ಇಟ್ಟು ಪೂಜೆ ಮಾಡ್ತೀವಿ.
ಸೊ ಈ ಒಂದು ವಿವಾಹ ಆದ ದಿನ ತುಳಸಿ ಮಾತೆಗೆ ಇನ್ನೊಂದು ವರ ಕೊಡ್ತಾನೆ ವಿಷ್ಣು. ಅದೇನೆಂದರೆ, ನನ್ನ ಯಾವುದೇ ಒಂದು ಪೂಜೆಗಳಲ್ಲಾಗಲಿ ನೀನಿಲ್ದಿರೇ ಇರುವಂಥ ಪೂಜೆ ಅದು ವ್ಯರ್ಥ. ಸೊ ನಿನ್ನ ಒಂದು ಮಹತ್ವ ತುಂಬಾ ಇರುತ್ತೆ ನನ್ನ ಒಂದು ಪೂಜೆಗಳಲ್ಲಿ ಅಂತ ಹೇಳಿ ಒಂದು ವರ ಕೊಡ್ತಾನೆ. ಸೊ ಇದೇ ಕಾರಣಕ್ಕೆ ಯಾವುದೇ ಒಂದು ವಿಷ್ಣುವಿನ ಒಂದು ಪೂಜೆಗಳಲ್ಲೂ ತುಳಸಿನ ಅರ್ಪಣೆ ಮಾಡಲೇಬೇಕಾಗುತ್ತೆ. ಸೊ ಯಾವ ವಿಷ್ಣುವಿನ ಪೂಜೆಗೆ ನೀವು ತುಳಸಿ ಅರ್ಪಣೆ ಮಾಡಲ್ವೋ ಆ ಒಂದು ಪೂಜೆ ವ್ಯರ್ಥ ಆಗುತ್ತಂತೆ. ಸೊ ಇದು ಒಂದು ತುಳಸಿ ಹಬ್ಬ ಏನಕ್ಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರುವಂಥ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಇನ್ನೂ ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಕೊಟ್ಟಿದ್ರೆ ನನಗೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ತಿಳ್ಕೊಳಕ್ಕೆ ನನಗೂ ಕುತೂಹಲ ಇದೆ.
ಸೊ ಈ ಒಂದು ತುಳಸಿ ವಿವಾಹನ ಯಾರ ಮನೇಲಿ ಆಚರಣೆ ಮಾಡ್ತಾರಲ್ವ ಅವ್ರ ಮನೇಲಿ ಯಾವತ್ತೂ ಸುಖ, ಸಮೃದ್ಧಿ, ನೆಮ್ಮದಿ ಇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳಿರಲ್ಲ. ಮತ್ತು ಯಾರಿಗಾದ್ರೂ ಮದುವೆ ಆಗ್ತಾ ಇಲ್ಲ ಅನ್ನೋರು ತುಳಸಿ ಕಟ್ಟೆಗೆ ಒಂದು ಚಪ್ರ ಥರ ಹಾಕಿ ತುಳಸಿ ವಿವಾಹ ಮಾಡಿದ್ರೆ ಬೇಗ ಆ ಮನೇಲಿ ಮದುವೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಇಷ್ಟೇ ಅಲ್ದಿರ ಸಂತಾನ ಇಲ್ದಿರ ಇರೋರಿಗೆ ಸಂತಾನ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಸೊ ಇಷ್ಟು ನನಗೆ ಗೊತ್ತಿರುವಂಥ ವಿಷಯಗಳು ಏನಕ್ಕೆ ಈ ಒಂದು ತುಳಸಿ ಹಬ್ಬ ಮಾಡಬೇಕು ಅಂತ. ಮತ್ತು ಈ ನಲ್ಲಿಕಾಯಿ ಒಂದು ದೀಪಾರಾಧನೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ವಿಷ್ಣುವಿಗೆ ತುಂಬ ಪ್ರಿಯವಾದ ಒಂದು ದೀಪ ಅಂದರೆ ಈ ಒಂದು ನಲ್ಲಿಕಾಯಿ ದೀಪ, ವಿಷ್ಣುವ ಸ್ವರೂಪ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಆಡ್ ನಂಬರ್ಸ್ ಅಂದರೆ ಐದು, ಒಂಬತ್ತು, ಹನ್ನೊಂದು ಈ ಥರ ನಲ್ಲಿಕಾಯಿ ದೀಪ ಇಟ್ಟು ಅರ್ಪಣೆ ಮಾಡ್ತೀವಿ ತುಳಸಿ ಮತ್ತು ವಿಷ್ಣುವಿಗೆ. ಸೊ ಇಲ್ಲಿ ಆಲ್ಮೋಸ್ಟ್ ತುಳಸಿ ಪೂಜೆ ಎಲ್ಲ ನಮ್ಮ ಮನೇಲಿ ಮುಗ್ದಿದೆ. ತುಂಬ ಭಕ್ತಿಪೂರ್ವಕವಾಗಿ ಸಿಂಪಲ್ಲಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಐದು ಮುತ್ತೈದೆಗಳಿಗೆ ತಾಂಬೂಲ ಮತ್ತು ಒಂದು ನೈವೇದ್ಯಕ್ಕೆ ಏನನ್ನು ಇಟ್ಟಿರ್ತೀವಲ್ಲ ಅದನ್ನು ಪ್ರಸಾದದ ರೂಪದಲ್ಲಿ ಹಂಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಲಾಸ್ಟ್ ಇಯರ್ ನಾನು ತುಳಸಿ ಹಬ್ಬದ ವ್ಲಾಗ್ ಹಾಕಿದಾಗ ಕೆಲವೊಬ್ಬರು ಕೇಳಿದ್ರಿ, ಆ ರಂಗೋಲಿ ಬಿಡಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡಿ ಅಂತ. ಸೊ ಯೂಶ್ವಲಿ ನಾನು ತುಳಸಿ ಕಟ್ಟೆ ಪಕ್ಕ ಸ್ವಸ್ತಿಕ್ಕು ಮತ್ತು ಶಂಕು, ಚಕ್ರ ಮತ್ತು ಅಷ್ಟದಳದ್ದು ಒಂದು ಹೂವು ಹಾಕಿರ್ತೀನಿ. ಇದೆಲ್ಲ ಲಕ್ಷ್ಮಿ ಮತ್ತು ವಿಷ್ಣುವಿನ ಸ್ವರೂಪಗಳಾಗಿರೋದ್ರಿಂದ ಇದಿಷ್ಟು ಹಾಕಿದ್ರೆ ಒಳ್ಳೆಯದು. ನೀವು ಬೇಕಾದರೆ ನಾಮ ಸಹ ಹಾಕ್ಬೋದು. ಅದು ಬಿಟ್ಟರೆ ಕಾಲಿನ ಹೆಜ್ಜೆ, ಲಕ್ಷ್ಮೀದು ಕಾಲು ಹೆಜ್ಜೆ ಗುರ್ತಿರುತ್ತಲ್ವ, ಆ ಒಂದು ಹೆಜ್ಜೆ ಗುರುತು ಸಹ ಹಾಕ್ಬೋದು. ಮತ್ತು ಈ ಒಂದು ಹಬ್ಬನ ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ವಿವಾಹ ಅನ್ನೋ ಥರನೂ ಕರೀತಾರೆ. ಲಕ್ಷ್ಮಿಯ ಇನ್ನೊಂದು ಅವತಾರ ಬಂದು ರುಕ್ಮಿಣಿ ಅವ್ರ ತುಳಸಿ ಮಾತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಸೊ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ, ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯಗಳನ್ನ ಕೂಡ ಇವತ್ತು ಸಮರ್ಪಣೆ ಮಾಡ್ಬೋದು. ಸೊ ತುಳಸಿ ಬಂದು ಲಕ್ಷ್ಮಿಯ ಇನ್ನೊಂದು ಅವತಾರ ಅಂತಲೇ ಹೇಳ್ತಾರೆ. ಸೊ ಇಲ್ಲೆಲ್ಲ ನಮ್ಮ ಮನೆಯ ಒಂದು ತುಳಸಿ ಹಬ್ಬ ಎಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಮಕ್ಕಳಿಗೆ ಸ್ವಲ್ಪ ಹೋಳಿಗೆ ಎಲ್ಲ ಬಿಸಿ ಬಿಸಿ ಮಾಡಿಕೊಡೋಣ ಅಂತ. ಅವರೂ ಪೂಜೆಯಲ್ಲೆಲ್ಲ ಪಾಪ ನೀಟಾಗಿ ಕೂತ್ಕೊಂಡು ಫುಲ್ ಪೂಜೆ ಆಗೋವರೆಗೂ ಇದ್ದರು. ಇವಾಗ ಎಲ್ಲರಿಗೂ ಒಬ್ಬಟ್ಟೆಲ್ಲ ಮಾಡಿಕೊಟ್ಟಿದ್ದೀನಿ, ಎಂಜಾಯ್ ಮಾಡ್ತಾಯಿದ್ದಾರೆ.
ಸೊ ಯಾವುದೇ ಒಂದು ಹಬ್ಬ ಆಗಲಿ ನಮ್ಮ ಮನೇಲಿ, ಆ ಒಂದು ಹಬ್ಬಕ್ಕೆ ಜಾಸ್ತಿ ಕಳೆ ಬರುತ್ತೆ ಅಂದರೆ ಈ ಒಂದು ಮಕ್ಕಳಿದ್ರೇ ಅಂತ ಹೇಳ್ಬೋದು. ಲೈಕ್ ಆ ಮೊಮೆಂಟ್ಗೆ ಅಯ್ಯೋ ಗಲಾಟೆ ಅದು ಇದು ಅಂತ ಅನಿಸುತ್ತೆ, ಬಟ್ ಅವರು ಇಲ್ದಿರ ಇರೋ ಒಂದು ಹಬ್ಬ ಯಾವ ರೀತಿ ಇರುತ್ತೆ ಅಂದರೆ ಒಂಥರ ಏನೋ ಒಂಥರ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ ಮನೆಯೆಲ್ಲ. ಇವರಿದ್ರೆ ಅಂತೂ ಹಬ್ಬಕ್ಕೆ ಒಂದು ಮೆರುಗು ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಹಬ್ಬನ ವ್ಲಾಗ್ ನೀವು ನೋಡಿದರೆ ಮಕ್ಕಳಿರೋ ಅಂಥ ಒಂದು ವ್ಲಾಗ್ ಅಂತೂ ಸಖತ್ತು ಎಂಟರ್ಟೈನಿಂಗಾಗಿ ಅದು ಹಬ್ಬಕ್ಕೆ ಒಂದು ನೆಕ್ಸ್ಟ್ ಲೆವೆಲ್ ಎಂಜಾಯ್ಮೆಂಟ್ ಬರೋದೇ ಮಕ್ಕಳಿರೋವಾಗ. ಸೊ ಇವತ್ತು ಡಿನ್ನರ್ಗೆ ಹೋಳಿಗೆ ಸಾರು, ಅನ್ನ ಮತ್ತು ಬಿಸಿ ಬಿಸಿ ವಡೆ ಸ್ವಲ್ಪ ಮಾಡ್ಕೊಂಡಿದ್ದೆ. ಸೊ ಈ ರೀತಿ ಇತ್ತು ನಮ್ಮ ಮನೆಯ ತುಳಸಿ ಹಬ್ಬ ಅಂತಲೇ ಹೇಳ್ಬೋದು. ಯಾವ ರೀತಿ ಅನಿಸ್ತು ಈ ಒಂದು ವ್ಲಾಗು ನಿಮಗೆಲ್ಲ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಒಂದು ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ಒಂದು ವ್ಲಾಗ್ನ ಶೇರ್ ಮಾಡಿ. ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ ಇಲ್ಲ ಇಷ್ಟ ಆದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಿಮ್ಮ ಕಮೆಂಟ್ಸ್ ಓದೋಕ್ಕೆ ನನಗೂ ಖುಷಿಯಾಗುತ್ತೆ ಮತ್ತು ಅದೆಲ್ಲದಕ್ಕೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.